ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ, ಪೂಜಾ, ತಾಂಡವ್ ಎಲ್ಲರೂ ಮನೆಗೆ ಬಂದಾಗ ಭಾಗ್ಯ ಇವತ್ತು ಹೇಗಾದರೂ ಮಾಡಿ ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗಲೇಬೇಕು ಅಂತ ಅಂದುಕೊಂಡು, ಅತ್ತೆ ದಯವಿಟ್ಟು ನನ್ನ ಕ್ಷಮಿಸಿ, ನಾನು ಕೆಲವು ಗೊಂದಲದಲ್ಲಿ ಇದ್ದೇನೆ ಅಂತ ಹೇಳಿದ್ದಕ್ಕೆ, ಏನಮ್ಮ ಅದು ನೋಡಿ, ನಿಮ್ಮ ಮಗನಿಗೆ ನಾನು ಏನೇ ಕೇಳಿದ್ರೂ ಅವರು ಏನು ಹೇಳೋದಿಲ್ಲ ಇರಿ ಅಂತ ಹೇಳಿ ಅವರ ಇಬ್ಬರು ಮಕ್ಕಳಿಗೆ, ಪುಟ್ಟಿ ಅವಳನ್ನ ರೂಮಲ್ಲಿಗೆ ಕರ್ಕೊಂಡೋಗು ಅಂತ ಹೇಳಿದಾಗ ತನ್ವಿ ಸುಮ್ಮನೆ ನಿಂತಾಗ, ಬಂಗಾರಿ ನಿನಗೆ ಹೇಳ್ತಾ ಇರೋದು, ಕರ್ಕೊಂಡೋಗು ಗುಂಡಣ್ಣನ ಅಂತ ಜೋರು ಮಾಡಿದಾಗ ಮಕ್ಕಳಿಬ್ಬರು ರೂಮಿಗೆ ಹೊರಟು ಹೋಗುತ್ತಾರೆ. ನಂತರದಲ್ಲಿ ನನಗೆ ಏನು ಸತ್ಯ ಗೊತ್ತಾಗಬೇಕು ನೋಡಿ, ಒಂದು ನಿಮ್ಮ ನಿಮ್ಮ ಮಗ ಏನು ಹೇಳ್ತಾ ಇಲ್ಲ, ನೀವು ಹೇಳ್ತಾ ಇಲ್ಲ, ಹಾಗಾಗಿ ಪೂಜಾ ನನಗೆ ನೀನು ಸತ್ಯ ಏನು ಅಂತ ಹೇಳಲೇಬೇಕು. ನೀನು ನಿನ್ನ ತಕ್ಷಣ ಬಿಟ್ಟಿದ ತಕ್ಷಣ ಎಲ್ಲಿಗೆ ಹೋಗಿದ್ದೆ, ಮಂಟಪಕ್ಕೆ ಹೋಗೋ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಪೂಜನಿಗೆ ಕೇಳಿದ್ದಕ್ಕೆ ಕುಸುಮ ಅವರು ಏನು ಹೇಳ್ತಾ ಇದೆಯಾ, ಅವಳು ಎಲ್ಲಿಗೆ ಹೋಗಿದ್ಲು ಅಂತ ಅಂದಿದ್ದಕ್ಕೆ ಕುಸುಮ ಅವರ ಗಂಡ ಅವಳು ಕಿಡ್ನಾಪ್ ಆಗಿದ್ಲು, ಶ್ರೇಷ್ಠ ಕಿಡ್ನಾಪ್ ಮಾಡಿದ್ದು ಅಂತ ಹೇಳಿದ್ದಕ್ಕೆ ತಾಂಡವ್ ಥು, ಈ ಶ್ರೇಷ್ಠ ಮಾಡೋದೊಂದಲ್ಲ, ಇನ್ನು ನಾನು ಏನೇನು ಅನುಭವಿಸ್ಬೇಕು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುತ್ತಾರೆ. ಪೂಜಾ ಅವಳ ಅಕ್ಕನ ಪ್ರಶ್ನೆಗೆ ಉತ್ತರ ಹೇಳುತ್ತಾಳ ಅಥವಾ ತಾಂಡವ್ನ ನಿಜ ವಿಷಯ ಭಾಗ್ಯನಿಗೆ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.